ಒಂದು ವರ್ಷ ಈ ಒಂದು ಸಮಾಜದ ಈ ಒಂದು ಧರ್ಮ ಸಂಸ್ಥಾಪಕರಿಗೆ ಒಂದು ವರ್ಷ ಅವಧಿಯನ್ನು ಕೊಟ್ಟು, ನಾನು ಅಲ್ಲಿವರೆಗೆ ಧರ್ಮ ಪರಿವರ್ತನೆ ಮಾಡುವುದಿಲ್ಲ, ನೀವು ಒಂದು ವರ್ಷ ನೋಡ್ತೀನಿ, ಅದ್ರಾಗ ಏನೂ ಪರಿವರ್ತನೆ ಆಗಲಿಲ್ಲ ಅಂದ್ರೆ ನಾನು ಧರ್ಮ ಪರಿವರ್ತನೆ ಮಾಡ್ತೀನಿ ಅಂತಕ್ಕಂಥದ್ದು ಹೇಳ್ತಾರೆ. ಹೇಳಿ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತಾರೆ. ಅದಕ್ಕೆ ಬೌದ್ಧ ಧರ್ಮ ನಾವು ಧರ್ಮ ಪರಿವರ್ತನೆ ಆದರೆ ಇವತ್ತ ಆ, ನಾವು ಆ, ಯಾಕೆ ಭಾರತ ಮತ್ತು ಶ್ರೀಲಂಕಾ ಅಥವಾ ನಮ್ಮ ಬೌದ್ಧ ಧರ್ಮದ ತವರೂರು ಅಂದ್ರೆ ಭಾರತನೇ. ಯಾಕಂದ್ರೆ ಬೌದ್ಧ ಹುಟ್ಟುತ್ತು ಇಲ್ಲೇ ಭಾರತದಲ್ಲಿ. ಇಲ್ಲಿ ನೆರೆದಿರ್ತಕ್ಕಂಥವ್ರು ಎಲ್ಲ ಒಂದು ಆ, ಕ್ಷೇತ್ರಗಳಿಗೆ ಸಂಬಂಧಪಟ್ಟದ ಆಗಿದ್ದಾರೆ. ಗ್ರಾಮೀಣ ಭಾಗದಿಂದ ಬಂದಂದವರಿಗೆ ನಾನು ಪ್ರಪ್ರಥಮವಾಗಿ ನಾನು ಅವರಿಗೆ ಜೈ ಭೀಮ್ ಪ್ರಣಾಮಗಳನ್ನು ಹೇಳ್ತೇನೆ. ಯಾಕಂದ್ರೆ ನಾವು ಇರ್ತಕ್ಕಂಥ ಒಂದು ಪ್ರದೇಶ, ನಾವು ಮೂವತ್ತು ತರ್ಟಿ ಪರ್ಸೆಂಟ್ ಇದ್ದಂಥ ಜನಾಂಗಗಳೇ, ನಾವು ಹೆಚ್ಚಿನ ಜನ ಎಲ್ಲಿದ್ದೀವಿ? ಗ್ರಾಮೀಣ ಭಾಗದಲ್ಲಿದ್ದೀವಿ. ಯಾಕಂದ್ರೆ ಗ್ರಾಮ ಪರಿವರ್ತನೆ ಆಗದೆ ಹೊರತು ನಮ್ಮ ಭಾರತ ಒಂದು ಪರಿವರ್ತನೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಮ್ಮ ಜನಾಂಗಗಳು ಕೂಡ ಹೆಚ್ಚಿನ ಪ್ರಮಾಣ ಎಲ್ಲಿದ್ದಾರೆ ಅಂದ್ರೆ ಗ್ರಾಮೀಣ ಭಾಗದಲ್ಲಿದ್ದಾರೆ. ಅದಕ್ಕೆ ಆ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಜನತೆಯ ಸಲುವಾಗಿನೇ ನಾವು ನೀವೆಲ್ಲ ದುಡಿತಕ್ಕಂಥದ್ದಾಗಿರ್ತದೆ. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಪ್ರಬುದ್ಧ ಭಾರತವನ್ನು ಕಟ್ಟಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಅನೇಕ ರೀತಿ ಚಿಂತನೆಗಳು ಮಾಡಿದ್ರು. ಯಾಕಂದ್ರೆ ಈಗಾಗಲೇ ಸಾಕಷ್ಟು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಯಾಕಂದ್ರೆ ಇವತ್ತ ಏನಂತಾರ ಒಂದು ಆ, ನಾಣ್ಣುಡಿ ಇದೆ. ಯಾಕಂದ್ರೆ ಮನೆಯಲ್ಲಿ ಮೊದಲನೇ ಮಗ ಹುಟ್ಟಬಾರ್ದಂತೆ, ಭಾಷಣದಲ್ಲಿ ಕೊನೆಯ ರಾಗಿ ಇರಬಾರ್ದಂತ. ಯಾಕಂದ್ರೆ ಎಲ್ಲ ಹೇಳ್ತಕ್ಕಂಥ ವಿಷಯಗಳನ್ನ ನಮ್ಮ ದೊಡ್ಡಮನ್ ಸಾಹೇಬರು ಹೇಳಿದ್ದಾರೆ, ಭೀಮರಾವ್ ಹೇಳಿದ್ದಾರೆ, ಹಾಗೂ ನಮ್ಮ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಹೇಳಿದ್ದಾರೆ, ಆ ಸಂಘರ್ಷ ಸಮಿತಿಯವರು ಹೇಳಿದ್ದಾರೆ, ಮೇಡಮ್ ಅವರು ಹೇಳಿದ್ದಾರೆ. ಒಂದು ಅದಕ್ಕೆ ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕನಸು ನನಸಾಗ್ಬೇಕಾದ್ರೆ ನಮ್ಮಲ್ಲಿ ಕೂಡ ಕೊರತೆ ಇದೆ ಅನಿಸ್ತದೆ. ಯಾಕಂದ್ರೆ ನಾನು ಸಮುದಾಯವನ್ನು ಕುರಿತು ಸಮುದಾಯವನ್ನು ಅಧ್ಯಯನ ಮಾಡ್ತಕ್ಕಂಥ ವ್ಯಕ್ತಿ ಆಗಿರುವುದರಿಂದ ಯಾವುದೇ ನಾವು ಮತ್ತೊಬ್ರಿಗೆ ಕೇಳ್ಬೇಕಂದ್ರೆ, ಪ್ರಶ್ನೆ ಮಾಡ್ಬೇಕಂದ್ರೆ ನಾವು ಸರಿಯಾಗಿರ್ಬೇಕಾಗ್ತದೆ. ಯಾಕಂದ್ರೆ ನಾವೇ ಸರಿಯಾಗಿರದೇ ಇದ್ರೆ ಮತ್ತೊಬ್ರಿಗೆ ಕೇಳ್ತಕ್ಕಂಥ ಹಕ್ಕು ನಮಗೆ ಬರ್ತಾ ಬರುವುದಿಲ್ಲ. ಇವತ್ತು ನಾವು ನೋಡ್ತೀವಿ, ಬೆರಳೆಣಿಕೆಗೆ ಅಷ್ಟೇ ನಾವು ಜನ ಕೂಡಿದ್ದೀವಿ ಅಲ್ರಿ. ಈಗ ನಾವು ಅವನಿಂದ ನಾವು ಎಷ್ಟೊಂದು ಇದಾಗಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ರಿಂದ ನಾವೆಲ್ಲ ಇಲ್ಲಿ ನಿಂತ್ಕೊಂಡಿದ್ದೀವಿ.